ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಮಾತ್ರಾಗಣಾಧಾರಿತವಾದಂತಹ ಷಟ್ಪದಿಯ ಬಗ್ಗೆ ತಿಳಿಸ್ತಾ ಇದ್ದೇನೆ. ಈ ಹಿಂದಿನ ವಿಡಿಯೋವನ್ನು ನಾನು ಕಂದಪದ್ಯದ ಬಗ್ಗೆ ಮಾಡಿದ್ದೆ. ಕಂದಪದ್ಯಕ್ಕೆ ಪ್ರಸ್ತಾರ ಹಾಕೋದು ಹೇಗೆ, ಗಣವಿಭಾಗ ಮಾಡೋದು ಹೇಗೆ, ಮತ್ತು ಅದರ ಛಂದಸ್ಸನ್ನು ಯಾವ ರೀತಿ ಗುರುತಿಸ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇದೀಗ ಮಾತ್ರಾಗಣದಲ್ಲಿ ಎರಡನೇ ವಿಧವಾದಂತಹ ಷಟ್ಪದಿ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಮೊದಲಿಗೆ ಷಟ್ಪದಿ ಅಂತಂದರೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಷಟ್ಪದಿ ಅಂದರೆ, ಷಟ್ ಅಂದರೆ ಆರು ಎಂದು ಅರ್ಥ, ಪದಿ ಅಂದರೆ ಪಾದಗಳುಳ್ಳ ಅಥವಾ ಸಾಲುಗಳುಳ್ಳ ಅಂತ ಹೇಳ್ತೀವಿ. ಅಂದರೆ ಆರು ಪಾದಗಳುಳ್ಳ ಅಥವಾ ಆರು ಸಾಲುಗಳುಳ್ಳ ಪದ್ಯವನ್ನು ಷಟ್ಪದಿ ಅಂಥೇಳಿ ನಾವು ಕರೆಯುತ್ತೇವೆ ಛಂದಸ್ಸಿನಲ್ಲಿ. ಈ ಷಟ್ಪದಿಯಲ್ಲಿ ಆರು ವಿಧಗಳನ್ನು ನಾವು ನೋಡ್ತೇವೆ. ಅವು ಯಾವುವು ಅಂತಂದರೆ ಶರಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ, ವಾರ್ಧಕ ಷಟ್ಪದಿ ಅಂಥೇಳಿ ಆರು ವಿಧಗಳನ್ನು ನಾವು ಗಮನಿಸ್ತೇವೆ. ಪ್ರತಿಯೊಂದು ಷಟ್ಪದಿಯನ್ನು ನಾನು ಒಂದೊಂದನ್ನಾಗಿ ವಿವರವಾಗಿ ಯಾವ ರೀತಿ ಅದಕ್ಕೆ ಲಘುಗುರುಗಳನ್ನು ಹಾಕಬೇಕು, ಅದರ ಲಕ್ಷಣಗಳೇನು, ಅದನ್ನು ಗಣವಿಭಾಗ ಮಾಡೋದು ಹೇಗೆ ಅಂಥೇಳಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಮೂರು ಷಟ್ಪದಿಗಳ ಬಗ್ಗೆ ನಾನು ಇಲ್ಲಿ ತಿಳಿಸ್ತೀನಿ. ಶರ, ಕುಸುಮ, ಭೋಗ ಷಟ್ಪದಿಯಲ್ಲಿ ನಾನು ಇವಾಗ ಈ ಒಂದು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಮೊದಲನೇ ಷಟ್ಪದಿ ಅಂತಹ ಶರ ಷಟ್ಪದಿಯ ಬಗ್ಗೆ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಶರ ಷಟ್ಪದಿಗೆ ಇಲ್ಲಿ ನಾನು ಒಂದು ಉದಾಹರಣೆಯನ್ನು ಬರೆದಿದ್ದೇನೆ. ಅದು ಹೇಗಾಗುತ್ತೆ ಅನ್ನೋದನ್ನು ಲಘುಗುರುಗಳನ್ನು ಹಾಕಿ ತಮಗೆ ತೋರಿಸ್ತೇನೆ. ಮೊದಲಿಗೆ ಶರ ಷಟ್ಪದಿಯ ಲಕ್ಷಣಗಳನ್ನು ತಿಳಿಬೇಕಾಗಿದೆ. ನೋಡಿ, ಇದು ಇಲ್ಲಿ ಬರೆದಿರುವಂಥದ್ದು ಶರ ಷಟ್ಪದಿಯ ಲಕ್ಷಣಗಳನ್ನು ನಿಮಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇದರ ಲಕ್ಷಣಗಳು, ಇದು ಆರು ಸಾಲಿನ ಪದ್ಯ. ಷಟ್ಪದಿ ಅಂತಂದರೆ ನಾವು ಈಗಾಗಲೇ ತಿಳ್ಕೊಂಡಿದ್ವಿ, ಆರು ಪಾದ ಅಥವಾ ಆರು ಸಾಲು. ಆರು ಸಾಲಿನ ಪದ್ಯವನ್ನು ಷಟ್ಪದಿ. ಶರ ಷಟ್ಪದಿಯಲ್ಲೂ ಕೂಡ ಇದು ಆರು ಸಾಲಿನ ಪದ್ಯ ಆಗಿರ್ತದೆ. ಇನ್ನೊಂದು ಲಕ್ಷಣ ಏನಪ್ಪ ಅಂದರೆ 1, 2, 4, 5ನೇ ಸಾಲು ಸಮವಾಗಿದ್ದು 4 ಮಾತ್ರೆ 2 ಗಣ. ಇದನ್ನು ಗಮನಿಸ್ಕೋಬೇಕು ನೀವು. ಎಲ್ಲ ಕೂಡ 1, 2, 4, 5ನೇ ಸಾಲು ಸಮವಾಗಿರ್ತದೆ, 3 ಮತ್ತು 6ನೇ ಸಾಲು ಸಮವಾಗಿರ್ತದೆ ಷಟ್ಪದಿಯಲ್ಲಿ ಎಲ್ಲ ಷಟ್ಪದಿಗಳು. ಆದರೆ ಮಾತ್ರೆಗಳಲ್ಲಿ ಏರುಪೇರಾಗತ್ತೆ ಮತ್ತು ಗಣಗಳಲ್ಲಿ ಏರುಪೇರಾಗತ್ತೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ 1, 2, 4, 5ನೇ ಸಾಲು ಸಮವಾಗಿದ್ದು 4 ಮಾತ್ರೆಯ 2 ಗಣಗಳಿರುತ್ತವೆ. ಯಾವುದರಲ್ಲಿ? 1, 2, 4, 5ನೇ ಸಾಲು. ಇನ್ನು 3 ಮತ್ತು 6ನೇ ಸಾಲು ಸಮವಾಗಿದ್ದು 4 ಮಾತ್ರೆಯ 3 ಗಣಗಳು ಗಣ ಬಂದು ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಇದು ಷಟ್ಪದಿಯ ನಿಯಮ.
ಕೊನೆಯಲ್ಲಿ ಮೂರನೇ ಮತ್ತು ಆರನೇ ಸಾಲಿನಲ್ಲಿ ಕೊನೆಯಲ್ಲಿ ಒಂದು ಅಕ್ಷರ ಉಳಿದೇ ಉಳಿಯುತ್ತದೆ. ನೋಡಿ, ಇಲ್ಲಿ ಎರಡು ಗಣಗಳಾಗತ್ತೆ, ಸೇಮ್ 4 ಮಾತ್ರದ್ದೇ ಆಗುತ್ತೆ. ಇಲ್ಲಿ 2 ಗಣಗಳಾಗುತ್ತೆ, ಇಲ್ಲಿ 3 ಗಣಗಳಾಗುತ್ತದೆ. ಒಟ್ಟು 60 ಮಾತ್ರೆಗಳಿರುತ್ತವೆ. ಯಾವ ಷಟ್ಪದಿಯಲ್ಲಿ? ಶರ ಷಟ್ಪದಿಯಲ್ಲಿ. ಬನ್ನಿ, ಈಗ ಇದಕ್ಕೆ ತಕ್ಕಂತೆ ಇದು ಬರಬೇಕು, ಇಲ್ಲ ಅಂತಂದರೆ ತಪ್ಪಾಗತ್ತೆ. ನಾವು ಇದನ್ನು ಈಗ ಗಮನಿಸೋಣ ಬನ್ನಿ, ಯಾವ ರೀತಿ ಲಘುಗುರುಗಳನ್ನು ಹಾಕಬೇಕು. ಇದಕ್ಕೆ ಮೊದಲಿಗೆ ಪ್ರಸ್ತಾರವನ್ನು ಹಾಕಿ, ಅದಾದಮೇಲೆ ಗಣ ವಿಭಾಗ ಮಾಡಿ ಮತ್ತು ಛಂದಸ್ಸಿನ ಹೆಸರನ್ನು ಬರೀಬೇಕು. ನಾನಿಲ್ಲಿ ನೇರವಾಗಿ ಲಘುಗುರುವನ್ನು ಹಾಕ್ತೇನೆ. ಲಘುಗುರುಗಳನ್ನು ಹಾಕೋದಕ್ಕೆ ಅಂತಲೇ ಒಂದು ವಿಡಿಯೋ ಮಾಡಿದ್ದೇನೆ. ಯಾರಾದರೂ ಅದನ್ನು ನೋಡದೆ ಇದನ್ನು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಲಿ ಇದಕ್ಕೋಸ್ಕರ ಅಂತಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಯಾವ ಅಕ್ಷರಕ್ಕೆ ಲಘು ಹಾಕಬೇಕು, ಯಾವ ಅಕ್ಷರಕ್ಕೆ ಗುರು ಹಾಕಬೇಕು ಅನ್ನೋದನ್ನು ವಿವರವಾಗಿ ತಿಳಿಸಿದ್ದೇನೆ. ಆ ವಿಡಿಯೋವನ್ನು ನೋಡಿ ಮತ್ತೆ ಇದನ್ನು ನೋಡಿದ್ರೆ ಇನ್ನೂ ಸುಲಭ ಆಗುತ್ತೆ. ಹಾಗೆ ತಿಳಿಸ್ತಾ ಹೋಗ್ತೀನಿ ಬನ್ನಿ. ಇಲ್ಲಿ ಪಾಗೆ ಪಾವೊತ್ತು ಇದೆ, ಅದರ ಹಿಂದಿನ ಅಕ್ಷರ ನಾವು ಗುರು ಹಾಕಬೇಕು. ಗುರು ಹಾಕುವಂಥ ನಿಯಮ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಬೇಕು. ಪ ಅನ್ನೋದು ಹ್ರಸ್ವ ಇದೆ, ಒಂದು ಮಾತ್ರೆ ಕಾಲದಲ್ಲಿ ಉಚ್ಚಾರಣೆ ಮಾಡುವಂಥದ್ದು, ಹಾಗಾಗಿ ಲಘು. ನ ಅನ್ನೋದು ಕೂಡ ಹ್ರಸ್ವ ಸ್ವರದೊಂದಿಗೆ ಕೂಡಿರುವ ವ್ಯಂಜನ, ಹಾಗಾಗಿ ಲಘು. ಇದು ಕೂಡ ನೋಡಿ, ಎಲ್ಲ ಹ್ರಸ್ವಾಕ್ಷರಗಳನ್ನು ಕೂಡಿರುವಂಥ ಅಕ್ಷರಗಳಿರೋದ್ರಿಂದ ಲಘು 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 ಲಘು. ಅದಾದಮೇಲೆ ಎರಡನೇ ಸಾಲು, ಇಲ್ಲೂ ಕೂಡ ಒತ್ತಕ್ಷರ ಇದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು ಲಘು. ಅನುಸ್ವರದಿಂದ ಕೂಡಿದೆ, ಹಾಗಾಗಿ ಗುರು ಹಾಕಬೇಕು. ಮತ್ತು ಇವೆರಡು ಕೂಡ ಹ್ರಸ್ವದಿಂದ ಕೂಡಿರುವಂಥದ್ದು ಲಘು ಲಘು. ಇದು ಮತ್ತೆ ಈ ಅಕ್ಷರದ ಮುಂದೆ ಒತ್ತಕ್ಷರ ಇದೆ, ಹಾಗಾಗಿ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ಇಲ್ಲಿ ಲಘು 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 ಲಘು, ದೀರ್ಘಾಕ್ಷರ ಇದೆ, ಹಾಗಾಗಿ ಇದಕ್ಕೆ ಗುರು. ಮತ್ತು ಇದು ಷಟ್ಪದಿಯ ಅರ್ಧ ಭಾಗ ಅಷ್ಟೇ, 3 ಸಾಲು ಅಷ್ಟೇ ಬರೆದಿದ್ದೀನಿ. ಇನ್ನು 3 ಸಾಲು ಹಾಗೇ ಇರ್ತದೆ. ಇದು ಮೂರನೇ ಸಾಲಾಗಿರೋದ್ರಿಂದ ಕೊನೆಯ ಅಕ್ಷರಕ್ಕೆ ಲಘು ಇದ್ದರೂ ಗುರು ಹಾಕುವಂಥದ್ದು ನಿಯಮ. ಹಾಗಾಗಿ ಕೊನೆಯ ಅಕ್ಷರಕ್ಕೆ ಗುರು ಹಾಕಬೇಕು ಮತ್ತು ಈ ಅಕ್ಷರ ಒಂದು ಕೊನೆಯಲ್ಲಿ ಉಳಿಬೇಕಾಗತ್ತೆ. ಇದ್ರ ಪ್ರಕಾರ ನಾವು ಈಗ ನೋಡಬೇಕು. ಮೊದಲನೇ ನಿಯಮ ಏನು? 6 ಸಾಲಿನ ಪದ್ಯ. ನಾನಿಲ್ಲಿ 3 ಸಾಲು ಮಾತ್ರ ತಗೊಂಡಿದ್ದೀನಿ, ಇನ್ನು 3 ಸಾಲು ಇದೇ ರೀತಿ ಬರ್ತದೆ. ಹಾಗಾಗಿ ನಾನು 3 ಸಾಲನ್ನು ಇಲ್ಲಿ ಬರೀತಾ ಇಲ್ಲ. ಇಲ್ಲಿ ಷಟ್ಪದಿಯ ಅರ್ಧ ಭಾಗದಷ್ಟು ಮಾತ್ರ ನಾನು ತಗೊಂಡಿದ್ದೀನಿ. ಆರು ಸಾಲಿನಲ್ಲಿ ಅರ್ಧ ಭಾಗ ಅಂದರೆ 3 ಸಾಲು. ಇದು 6 ಸಾಲಿನ ಪದ್ಯದಿಂದ 3 ಸಾಲು ತಗೊಂಡಿದ್ದೀನಿ. 1 2 4 5ನೇ ಸಾಲು ಸಮವಾಗಿರ್ತದೆ ಅಂದರೆ 1 2, ಇನ್ನು 4 5ನೇ ಸಾಲು ಸಮವಾಗಿರ್ತದೆ. ಇದರಲ್ಲಿ 4 ಮಾತ್ರೆಯ 2 ಗಣ ಬರಬೇಕು ಅಂತ ಹೇಳಿದರೆ ಗಣ ಮಾಡಬೇಕು. 4 4 ಮಾತ್ರೆಗೆ ನಾವು ಗಣವನ್ನು ಮಾಡಬೇಕು. ನೋಡಿ, ಒಂದು ಗುರು ಅಂದರೆ 2 ಮಾತ್ರೆ, ಇಲ್ಲಿ 2 3 4, ಇಲ್ಲಿಗೊಂದು ನಾವು ಗಣ ಅಥವಾ ಭಾಗ ಮಾಡಬೇಕು. ಇನ್ನು ಮುಂದೆ 1 2 3 4 ಇದ್ರ ಪ್ರಕಾರ ಬಂತು.
4 ಮಾತ್ರೆಯ 2 ಗಣ, ಇದು ಕೂಡ ಹಾಗೆ ಬರಬೇಕು. 1 2 3 4, 1 2 3 4. 1 2ನೇ ಸಾಲಲ್ಲಿ 4 ಮಾತ್ರೆಯ 2 ಗಣ ಬಂದಿದೆ ನೋಡಿ. ಇದೊಂದು ಗಣ, ಇದೊಂದು ಗಣ, ಇದೊಂದು ಗಣ, ಇದೊಂದು ಗಣ. ಇದರಲ್ಲೂ ಕೂಡ ಈಗ 4 ಮಾತ್ರೆಯ 3 ಗಣ ಬಂದು ನೋಡಿ, ಇಲ್ಲಿ 4 ಮಾತ್ರೆಯ 3 ಗಣ ಬಂದು ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ನೋಡಿ ಇಲ್ಲಿ ಗುರು 2, ಲಘು ಲಘು 4, 4 ಲಘುಗಳಿದ್ದಾವೆ ನೇರವಾಗಿ 4, ಇಲ್ಲಿ 1 2 3 4, ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಇಲ್ಲಿ ಹೇಳಿದ್ದಾರೆ ನೋಡಿ, ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಹೀಗೆ ಲಘು ಗುರುಗಳನ್ನು ಹಾಕಿ ನಾವು ಗಣ ವಿಭಾಗ ಮಾಡಿದ್ವಿ. ಇನ್ನು 3 ಸಾಲು ಕೂಡ ಇದೇ ರೀತಿ ಬರ್ತದೆ. ಇಷ್ಟನ್ನು ಬರೆದಾದ್ಮೇಲೆ ಇಲ್ಲಿ ನೀವು ಬರೀಬೇಕು ಯಾವ ಷಟ್ಪದಿ ಅಂತ ಬರೀಬೇಕು. ಛಂದಸ್ಸನ್ನು ಗುರುತಿಸಿ ಅಂತ ಹೇಳ್ತಾರೆ. ಆವಾಗ ನೀವು ಬರೀಬೇಕಾರುವಂಥದ್ದು ಏನು ಅಂದರೆ ಇದು ಶರ ಷಟ್ಪದಿ. ಇಷ್ಟು ಮಾಡಿದ್ರೆ ನಿಮಗೆ ಪರೀಕ್ಷೆಯಲ್ಲಿ ಮಕ್ಕಳೇ 3ಕ್ಕೆ 3 ಅಂಕ ಸಿಗ್ತದೆ. ಬಹಳ ಸುಲಭ ಇದು, ತುಂಬ ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ತುಂಬ ಈಸಿ ಆಗಿರುವಂಥದ್ದು. 3 ಅಂಕ ನಿಮ್ಮದೇ ಆಗಿರ್ತದೆ. ಇದಿಷ್ಟು ಆಗಿತ್ತು ಶರ ಷಟ್ಪದಿ. ಮುಂದೆ ಇದು ಅರ್ಥ ಆಯಿತು ಅಂತೇಳಿ ಭಾವಿಸ್ತೀನಿ. ನಿಮಗೆ ಏನಾದರೂ ಸಂದೇಹಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ನ ರೂಪದಲ್ಲಿ ನನಗೆ ತಿಳಿಸ್ಕೊಡಿ ಅಂತ ತಮ್ಮಲ್ಲಿ ಕೇಳ್ತೀನಿ. ನೆಕ್ಸ್ಟು ಕುಸುಮ ಷಟ್ಪದಿಗೆ ಹೋಗೋಣ. ಕುಸುಮ ಷಟ್ಪದಿಯ ಲಕ್ಷಣಗಳು ಬೇರೆ ಆಗ್ತವೆ, ಅದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಈಗ. ಇದರಲ್ಲಿ ಒಟ್ಟು 60 ಮಾತ್ರೆಗಳಿರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಕೊನೆ ಲಕ್ಷಣ ನೋಡಿ, ಒಟ್ಟು 60 ಮಾತ್ರೆಗಳಿರಬೇಕು ಅಂತ ಹೇಳಿದ್ದಾರೆ. ಒಂದು ಸಲ ನಾವು ಅದನ್ನು ನೋಡ್ಕೊಂಬಿಡೋಣ. ಇಲ್ಲಿ 4, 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 4 4 ಮಾತ್ರೆಗಳಿದ್ದಾವೆ ನೋಡಿ. ಇಲ್ಲಿ 8 ಇದ್ದಾವೆ, ಇಲ್ಲಿ 8, 8 2 16, 17, 18, 19, 20, 21, 22, 23, 24, 25, 26, 27, 28, 29, 30 ಇದ್ದಾವೆ. ಈ 30 ಅನ್ನೋದು 3 ಸಾಲಲ್ಲಷ್ಟೇ. ಇನ್ನು 3 ಸಾಲಲ್ಲೂ ಕೂಡ 30 ಬರ್ತದೆ. ಆವಾಗ 30ಗೆ 30 ಸೇರಿಸಿದ್ರೆ 60 ಮಾತ್ರೆಗಳು ಬರ್ತವೆ. ಇದು 60 ಮಾತ್ರೆಗಳಿಂದ ಕೂಡಿರುವಂಥದ್ದು. ಯಾವ ಷಟ್ಪದಿ? ಶರ ಷಟ್ಪದಿ. ನಾವು ಕುಸುಮ ಷಟ್ಪದಿಯ ಬಗ್ಗೆ ನಾವು ನೋಡೋಣ. ಹಿಂದೆ ನಾವು ಶರದ ಬಗ್ಗೆ ತಿಳಿಸಿದ್ದೆ, ಈಗ ಕುಸುಮ ಷಟ್ಪದಿ ಹೇಗಾಗತ್ತೆ ಮತ್ತು ಅದರ ಲಕ್ಷಣಗಳನ್ನು ಇಲ್ಲಿ ನಾವು ಗಮನಿಸೋಣ. ಮೊದಲಿಗೆ ಇದು ಕೂಡ 6 ಸಾಲಿನ ಪದ್ಯ. 1, 2, 4 ಮತ್ತು 5ನೇ ಸಾಲು ಸಮವಾಗಿದ್ದು 5 ಮಾತ್ರೆಯ 2 ಗಣಗಳಿರುತ್ತವೆ.
ಇದು ಬದಲಾವಣೆ ಆಗ್ತಾ ಇರ್ತದೆ. 3 ಮತ್ತು 6ನೇ ಸಾಲು ಸಮವಾಗಿದ್ದು 5 ಮಾತ್ರೆಯ 3 ಗಣ ಬಂದು ಇದರಲ್ಲೂ ಕೂಡ ಅಷ್ಟೇ ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಅದು ಲಘುವಿದ್ದರೂ ಗುರುವಂತನೇ ಭಾವಿಸಬೇಕು. ಒಟ್ಟು 74 ಮಾತ್ರೆಗಳಿರುತ್ತವೆ. ಬನ್ನಿ ಈಗ ಇದಕ್ಕೆ ಪ್ರಸ್ತಾರವನ್ನು ಹಾಕೋಣ ಮತ್ತು ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯೋಣ. ಬನ್ನಿ ಇಲ್ಲಿಗ ಇಲ್ಲಿ ದೀರ್ಘಾಕ್ಷರ ಇದೆ, ಹಾಗಾಗಿ ಗುರು, ಮತ್ತು ಇದು ಹ್ರಸ್ವ ಇದೆ, ಇದು ಹ್ರಸ್ವ, ಇದು ಹ್ರಸ್ವ, ಇದು ಹ್ರಸ್ವ, ಇದು ಕೂಡ ಹ್ರಸ್ವ ಇದೆ, ಇಲ್ಲೂ ಹ್ರಸ್ವ ಇದೆ, ಇಲ್ಲೂ ಹ್ರಸ್ವ ಇದೆ, ಇದು ಕೂಡ ಹ್ರಸ್ವ. ಇವೆಲ್ಲವೂ ಕೂಡ ಹ್ರಸ್ವ ಸ್ವರದೊಂದಿಗೆ ಕೂಡಿರುವಂಥ ವ್ಯಂಜನಗಳಾಗಿರೋದ್ರಿಂದ ಎಲ್ಲ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸೋದ್ರಾಗಿದ್ದರಿಂದ ಇವೆಲ್ಲಕ್ಕೂ ಕೂಡ ಗುರು ಲಘುವನ್ನು ಹಾಕಿದ್ವಿ. ಇದೊಂದು ಮಾತ್ರ ದೀರ್ಘಾಕ್ಷರ, ಹಾಗಾಗಿ ಗುರುವನ್ನು ಗುರುತಿಸಿದ್ದೇವೆ. ಬನ್ನಿ ಇಲ್ಲಿ ಮುಂದೆ ಎರಡನೇ ಸಾಲು ದೀರ್ಘಾಕ್ಷರ ಆಗಿರೋದ್ರಿಂದ ಗುರು ಡು, ಇದು ಹ್ರಸ್ವ, ಇದೂ ಹ್ರಸ್ವ, ಇದು ಹ್ರಸ್ವ, ಅನುಸ್ವರದಿಂದ ಕೂಡಿದೆ ಸಂ ಅನ್ನೋದು, ಹಾಗಾಗಿ ಇದು ಗುರು ಹಾಕ್ತೀವಿ. ಇದು ಹ್ರಸ್ವ, ಇಲ್ಲೂ ಕೂಡ ಅನುಸ್ವರದಿಂದ ಕೂಡಿದೆ, ಹಾಗಾಗಿ ಗುರುವನ್ನು ಹಾಕಿದ್ದೀವಿ. ಇನ್ನು ಮೂರನೇ ಸಾಲಿದು, ಇದು ದೀರ್ಘಾಕ್ಷರ ಇದೆ, ಬಾಗೆ ಗುಡಿಸನ್ ದೀರ್ಘ ಇದೆ, ಹಾಗಾಗಿ ಇದು ಗುರು ಅಕ್ಷರ. ಮತ್ತು ಲಘು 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 ಎಲ್ಲವೂ ಕೂಡ ಹ್ರಸ್ವದಿಂದ ಕೂಡಿರುವಂಥದ್ದು, ಹಾಗಾಗಿ ಲಘುಗಳು. ಇಲ್ಲೂ ಕೂಡ ಲಘು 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 ಲಘು, ಇಲ್ಲಿ ದೀರ್ಘಾಕ್ಷರ ಇದೆ, ಧಾ ಅಂತಿದೆ, ಹಾಗಾಗಿ ಇದಕ್ಕೆ ಗುರುವನ್ನು ಗುರುತಿಸಬೇಕು. ಇದು ಲಘು ಹ್ರಸ್ವದಿಂದ ಕೂಡಿದೆ, ಇದು ಹ್ರಸ್ವದಿಂದ ಕೂಡಿದೆ, ಆದರೆ ಗುರುವನ್ನು ಹಾಕ್ತೀನಿ. ಯಾಕೆ ಅಂತಂದರೆ ಇದು ಷಟ್ಪದಿಯ ಮೂರನೇ ಸಾಲು ಆಗಿರೋದ್ರಿಂದ ಮೂರನೇ ಸಾಲು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರಕ್ಕೆ ಲಘು ಇದ್ದರೂ ಕೂಡ ಅದನ್ನು ನಾವು ಗುರುವೆಂದೇ ಭಾವಿಸಬೇಕು. ಈಗ ಪ್ರಸ್ತಾರ ಹಾಕಿದ್ದಾಯಿತು, ಈಗ ಗಣ ವಿಭಾಗ ಮಾಡಬೇಕು. ಇದು ಕುಸುಮ ಷಟ್ಪದಿ ಆಗಿರೋದ್ರಿಂದ ಅದರ ಲಕ್ಷಣ ಹೇಳುತ್ತೆ. 5 ಮಾತ್ರೆಯ 2 ಗಣ, ಯಾವುದರಲ್ಲಿ? 1 2 4 5ನೇ ಸಾಲಲ್ಲಿ. ಈಗ 1 2ನೇ ಸಾಲಲ್ಲಿ 5 5 ಮಾತ್ರೆಗೆ ಒಂದು ಗಣ ಮಾಡಬೇಕು. ಇಲ್ಲಿ ಗುರು ಅಂದರೆ 2 ಮಾತ್ರೆ, 2 3 4 5. ಇಲ್ಲಿಗೆ ನಾವು ಮಧ್ಯಕ್ಕೆ ಒಂದು ಗಣ ಮಾಡಬೇಕು. 1 2 3 4 5. ಈಗ 5 ಮಾತ್ರೆಯ 2 ಗಣ ಬಂದಿದೆ. ಇನ್ನು ಇದರಲ್ಲೂ ಕೂಡ ಅದೇ ರೀತಿ ಬರ್ತದೆ, ಎರಡನೇ ಸಾಲಾಗಿರೋದ್ರಿಂದ 2 3 4 5, 2 3 4 5. ಮೂರನೇ ಸಾಲಲ್ಲಿ 5 ಮಾತ್ರೆಯ 3 ಗಣ ಬರಬೇಕು ಅಂತ ಹೇಳಿದರೆ ಕೊನೆಯಲ್ಲೊಂದು ಅಕ್ಷರ ಉಳಿಯಬೇಕು. 2 3 4 5, 1 2 3 4 5, 1 2 3 4 5, ಕೊನೆಯಲ್ಲೊಂದು ಗುರು ಉಳಿದಿದೆ. ಈಗ ನಾವು ಈ ರೀತಿ 5 ಮಾತ್ರೆಯ 2 ಗಣ ಬಂದು 1 2ನೇ ಸಾಲಲ್ಲಿ, ಮೂರನೇ ಸಾಲಲ್ಲಿ 5 ಮಾತ್ರೆಯ 3 ಗಣ ಬಂದು 1 ಗುರು ಉಳಿತದೆ. ಇದು ಕುಸುಮ ಷಟ್ಪದಿಯ ಮೊದಲಾರ್ಧ ಭಾಗ. ಇಲ್ಲಿ 3 ಸಾಲುಗಳನ್ನು ಕೊಟ್ಟಿದ್ದೇನೆ. ಇನ್ನು 3 ಸಾಲುಗಳು ಕೂಡ ಇದೇ ರೀತಿ ಆಗುತ್ತೆ. 4ನೇ ಸಾಲಲ್ಲೂ 5ನೇ ಸಾಲಲ್ಲೂ 5 ಮಾತ್ರೆ 2 ಗಣ, 6ನೇ ಸಾಲಲ್ಲಿ 5 ಮಾತ್ರೆ 3 ಗಣ ಬಂದು ಕೊನೆಯಲ್ಲಿ ಒಂದು ಗುರು ಉಳಿತದೆ. ಹೀಗೆ ಆ ಒಟ್ಟು ಈಗ 3 ಸಾಲಲ್ಲಿ ಇಲ್ಲಿ 10, ಇಲ್ಲಿ 10, ಇಲ್ಲಿ 15, 15, 20, 35, ಕೊನೆಯಲ್ಲಿ 2 ಉಳ್ಕೊಂಡಿದ್ದೆ. ಅಂದರೆ ಇದು ಗುರು ಅಂದರೆ 2, 35, 36, 37. ಒಟ್ಟು ಮೊದಲ ಅರ್ಧ ಭಾಗದಲ್ಲಿ 37 ಮಾತ್ರೆಗಳಿದ್ದಾವೆ. ಇನ್ನು ಕೆಳಗಡೆ ಇನ್ನು 3 ಸಾಲುಗಳು, ಅದರಲ್ಲೂ ಕೂಡ 37 ಮಾತ್ರೆಗಳು ಇರುತ್ತವೆ. ಒಟ್ಟು ಈಗ 7 7 14, ಇಲ್ಲಿ 1 3 3 6 1 7 1 7 ಆಗುತ್ತೆ. ಒಟ್ಟು 74 ಮಾತ್ರೆಗಳು ಇರುತ್ತವೆ. ಇದಿಷ್ಟು ಕುಸುಮ ಷಟ್ಪದಿ. ಈಗ ಭೋಗ ಷಟ್ಪದಿಯ ಬಗ್ಗೆ ನಾವು ತಿಳಿಯೋಣ. ಈ ಹಿಂದೆ ನಾವು ಶರದ ಬಗ್ಗೆ ತಿಳಿದ್ವಿ, ಕುಸುಮದ ಬಗ್ಗೆ ತಿಳಿದ್ವಿ. ಈಗ ಭೋಗ ಷಟ್ಪದಿಯ ಬಗ್ಗೆ ನಾನು ಈಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಭೋಗ ಷಟ್ಪದಿಯ ಲಕ್ಷಣಗಳನ್ನು ನಾವು ನೋಡೋದಾದರೆ, ಇದು 6 ಸಾಲಿನ ಪದ್ಯ. 1 2 4 5ನೇ ಸಾಲು ಸಮವಾಗಿದ್ದು 3 ಮಾತ್ರೆಯ 4 ಗಣಗಳಿರುತ್ತವೆ. ಇನ್ನು 3 ಮತ್ತು 6ನೇ ಸಾಲು ಸಮವಾಗಿದ್ದು 3 ಮಾತ್ರೆಯ 6 ಗಣ ಬಂದು ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಒಟ್ಟು 88 ಮಾತ್ರೆಗಳಿರುತ್ತವೆ. ಇಲ್ಲಿ ನಾವು ಪದ್ಯದ ಅರ್ಧ ಭಾಗದನ್ನು, ಮೊದಲಾರ್ಧವನ್ನು ತಗೊಂಡಿದ್ದೇನೆ. ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನೆಂತೆನೆ ಅಂಥೇಳಿ 3 ಸಾಲುಗಳಿರ್ತವೆ. ಇನ್ನು 3 ಸಾಲುಗಳು ಇದು ಕೆಳಗಡೆ ಬರ್ತವೆ. ಮೊದಲಾರ್ಧವನ್ನು ಇದು ಹೇಗೆ ಬರ್ತದೋ ಅದು ಕೂಡ ಹಾಗೇ ಬರ್ತದೆ. ಇದಕ್ಕೆ ನಾವೀಗ ಲಘು ಗುರುಗಳನ್ನು ಗುರುತಿಸಬೇಕು, ಅಥವಾ ಪ್ರಸ್ತಾರವನ್ನು ಹಾಕುವಂಥದ್ದು. ಹ್ರಸ್ವ ಸ್ವರದೊಂದಿಗೆ ಕೂಡಿದೆ ಲಘು, ಇದು ಹ್ರಸ್ವವಾಗಿದೆ, ಲಘು ಲಘು. ಇಲ್ಲಿ ನೋಡಿ, ವಾಗೆ ಒತ್ತಕ್ಷರ ಇದೆ, ಹಾಗಾಗಿ ಇದರ ಹಿಂದಿನ ಅಕ್ಷರ ಇದು ನೋ ಅನ್ನೋದು ಗುರು ಆಗುತ್ತದೆ. ಲಘು, ಇದು ದೀರ್ಘಾಕ್ಷರ, ಕೊಮ್ಮನ್ ದೀರ್ಘ ಇದೆ, ನೂ ಅಂತಿದೆ, ಹಾಗಾಗಿ ಇದು ದೀರ್ಘಾಕ್ಷರದಿಂದ ಆಗಿರೋದ್ರಿಂದ ಇದಕ್ಕೆ ಗುರು ಹಾಕಬೇಕು. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊತೀರಾ, ಇದಕ್ಕೂ ಹಾಕ್ಬಿಡ್ತೀರಾ, ಇದಕ್ಕೂ ಹಾಕ್ಬಿಡ್ತೀರಾ. ಇದು ಒತ್ತಕ್ಷರ, ಅದು ನೆನಪಿಟ್ಕೋಬೇಕು. ಇದಕ್ಕೆ ಹಾಕಿದ್ರೆ ನಾವು ಇಲ್ಲಿ ಯಾವುದಾದ್ರೂ ಒಂದು ಗುರು ಅಥವಾ ಲಘುನ ಹಾಕ್ಬಿಟ್ರೆ ನಮ್ಗೆ ಸರಿಯಾಗಿ ಬರೋದಿಲ್ಲ ನಿಯಮದ ಪ್ರಕಾರ, ಲಕ್ಷಣಗಳ ಪ್ರಕಾರ. ಹಾಗಾಗಿ ಇದೆರಡೂ ಸೇರಿ ಒಂದು ಅಕ್ಷರ ಆಗಿರೋದ್ರಿಂದ ಇದರ ಹಿಂದಿನ ಅಕ್ಷರಕ್ಕೆ ಗುರು, ಈ ಅಕ್ಷರ ಲಘು ಅಕ್ಷರದಿಂದ ಕೂಡಿದೆ, ಹಾಗಾಗಿ ಇದಕ್ಕೆ ಲಘು ಅಕ್ಷರ ಲಘು ಹಾಕಿದ್ವಿ. ಇದು ಹ್ರಸ್ವವಾಗಿರೋದ್ರಿಂದ ಲಘು, ಅನುಸ್ವರದಿಂದ ಕೂಡಿದೆ, ಹಾಗಾಗಿ ಗುರು, ಇದು ಲಘು.
ಇನ್ನು ಎರಡನೇ ಸಾಲು ಮು, ಲಘು ಲಘು ಲಘು. ಇದು ಕೂಡ ಅಷ್ಟೇ ನೋಡಿ, ಇಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರ ಮಾಗೆ ಒತ್ತಾಕ್ಷರ ಇದೆ, ಅದರ ಹಿಂದಿನ ಅಕ್ಷರ ಧ ಇದೆ, ಅದಕ್ಕೆ ಗುರು ಹಾಕ್ತೀವಿ. ಇದು ಲಘು. ಇಲ್ಲಿ ನೋಡಿ ದೀರ್ಘಾಕ್ಷರ ಇದೆ, ಶಾ ಅಂತಿದೆ, ಹಾಗಾಗಿ ಇದಕ್ಕೆ ಗುರು ಹಾಕ್ತೀವಿ. ಲಘು, ಇಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರ ಇರೋದ್ರಿಂದ ಗುರು, ಇದಕ್ಕೆ ಲಘು. ಇನ್ನು ಮೂರನೇ ಸಾಲು ಓ, ಇದು ಕೂಡ ಒಂದ್ಸಲ ಕನ್ಫ್ಯೂಷನ್ ಮಾಡಿಕೊಂಡು ಇದಕ್ಕೆ ಗುರು ಹಾಕ್ಬಿಡ್ತಾರೆ. ಇದು ಗುರು ಅಕ್ಷರ ಅಲ್ಲ, ಇದ್ರ ಪಕ್ಕದಲ್ಲಿ ಓತ್ವೊಂದು ದೀರ್ಘ ಇದ್ದರೆ ಅದಕ್ಕೆ ಗುರು ಹಾಕಬೇಕು. ಇಲ್ಲಿ ಓ ಅಷ್ಟೇ ಹ್ರಸ್ವದಿಂದ ಕೂಡಿರುವಂಥದ್ದು, ಹಾಗಾಗಿ ಲಘು ಲಘು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ, ಇಲ್ಲಿ ಒತ್ತಕ್ಷರ ಇದೆ, ಅದರ ಹಿಂದಿನ ಅಕ್ಷರ ರು, ಇದಕ್ಕೆ ಗುರು ಹಾಕ್ತೀವಿ. ಲಘು, ಇಲ್ಲಿ ಅನುಸ್ವರದಿಂದ ಕೂಡಿದೆ ಗುರು, ಲಘು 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 ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು, ಗುರು. ಯಾಕೆ ಗುರು ಹಾಕಿದೆ ಈಗ ನಿಮ್ಗೆ ಅರ್ಥ ಆಗಿರ್ಬೋದು. ಷಟ್ಪದಿಯ ಮೂರನೇ ಸಾಲಿನ ಕೊನೆಯ ಅಕ್ಷರಕ್ಕೆ ಲಘು ಇದ್ದರೂ ಕೂಡ ಈ ನಿಯಮದ ಪ್ರಕಾರ ನೇ ಇದೆ, ಲಘು ಆಗಬೇಕು. ಆದರೆ ನಿಯಮ ಏನು ಹೇಳುತ್ತೆ, ಇದಕ್ಕೆ ಗುರು ಅಂತ ನಾವು ಭಾವಿಸ್ಬೇಕು. ಈಗ ನಾವು ಪ್ರಸ್ತಾರ ಹಾಕಿದ್ದಾಯಿತು. ಈಗ ನಾವು ಅದನ್ನು ಭಾಗ ಮಾಡಿ ಗಣ ವಿಭಾಗ ಮಾಡಬೇಕು. ಇಲ್ಲೇನು ಹೇಳಿದ್ದಾರೆ, 3 ಮಾತ್ರೆಯ 4 ಗಣ ಬರಬೇಕು 1 ಮತ್ತು ಎರಡನೇ ಸಾಲಲ್ಲಿ. ನೋಡಿ, 1 2 3, 1 2 3, 1 2 3, 1 2 3, 4 ಮಾತ್ರೆ ಬಂದಿದೆ ನೋಡಿ. 1 2 3 4, ಸಾರಿ ಗಣ ಬಂದಿದೆ, 3 ಮಾತ್ರೆಯ 4 ಗಣ. ಇದರಲ್ಲೂ ಕೂಡ ಹಾಗೆ ಬರಬೇಕು. 1 2 3, 1 2 3. ಕರೆಕ್ಟಾಗಿ ಗಣ ಅಕ್ಷರದ ಮೇಲೆ ಮಾಡಬಾರ್ದು, ಮಧ್ಯಕ್ಕೆ ಸೀಳಬೇಕು. 1 2 3, 1 2 3. ಇಲ್ಲೂ 4 ಗಣ ಬಂದಿದೆ. ಇದರಲ್ಲಿ 6 ಗಣ ಬಂದು ಕೊನೆಯಲ್ಲಿ ಒಂದು ಗುರು ಉಳಿಬೇಕಾಗತ್ತೆ. 1 2 3, 1 2 3, 1 2 3, 1 2 3, 1 2 3, 1 2 3, ಕೊನೆಯಲ್ಲೊಂದು ಗುರು ಉಳಿದಿದೆ. ಇದು ಈಗ 6 ಗಣ ಬಂದಿದೆ ನೋಡಿ. 1 2 3 4 5, 6 ಗಣ ಬಂದು ಕೊನೆಯಲ್ಲೊಂದು ಗುರು ಉಳಿದಿದೆ. ಈಗ ಛಂದಸ್ಸಿನ ಹೆಸರನ್ನು ಇಲ್ಲಿ ಬರೀಬೇಕಾಗತ್ತೆ. ಯಾವ ಛಂದಸ್ಸಿದು? ಷಟ್ಪದಿಯಲ್ಲಿ ಮಾತ್ರ ಗಣಾಧಾರಿತದಲ್ಲಿ ಭೋಗ ಷಟ್ಪದಿ ಅಂತೇಳಿ ನಾವು ಗುರುತಿಸಬೇಕಾಗತ್ತೆ. ಇದಿಷ್ಟು ಭೋಗ ಷಟ್ಪದಿದ್ದು ಆಗಿತ್ತು. ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋದಲ್ಲಿ. ಇದು ನಿಮಗೆ ಬಹಳಷ್ಟು ಉಪಯುಕ್ತ ಆಗಿದೆ ಮತ್ತು ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಸಂದೇಹಗಳಿದ್ದಲ್ಲಿ ಕಮೆಂಟ್ನ ಮೂಲಕ ನನಗೆ ತಿಳಿಸ್ಕೊಡಿ, ನಾನು ಅದನ್ನು ಪರಿಹರಿಸೋದಕ್ಕೆ ಪ್ರಯತ್ನ ಪಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭಾಮಿನಿ ಷಟ್ಪದಿ, ಪರಿವರ್ಧನೆ ಷಟ್ಪದಿ, ವಾರ್ಧಕ ಷಟ್ಪದಿ. 8, 9ನೇ ಕ್ಲಾಸ್ ಮಕ್ಕಳು, 10ನೇ ಕ್ಲಾಸ್ ಮಕ್ಕಳಿಗೆ ಶರಕುಸುಮ ಭೋಗ ಷಟ್ಪದಿಗಳನ್ನು ಕೇಳುವಂಥದ್ದು ಕಡಿಮೆ ಮತ್ತು ಕೇಳಲ್ಲ. ಕೇಳುವಂಥದ್ದು ಯಾವುದಂದರೆ ಭಾಮಿನಿ ಷಟ್ಪದಿ ಮತ್ತು ವಾರ್ಧಕ ಷಟ್ಪದಿ ಕೇಳ್ತಾರೆ. ಇದ್ರ ಬಗ್ಗೆ ಇನ್ನಷ್ಟು ವಿವರವಾಗಿ ನಾನು ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಆ ವಿಡಿಯೋಗೆ ದಯವಿಟ್ಟು ಅದನ್ನು ಕೂಡ ನಾನು ಮಾಡಿ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ, ಅದನ್ನು ಕೂಡ ನೋಡಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕನ್ನು ಮಾಡೋದನ್ನು ಮರಿಬೇಡಿ. ಭಾಳಷ್ಟು ಶ್ರಮಪಟ್ಟು ನಾನು ನಿಮಗೋಸ್ಕರ ಮಾಡ್ತಾಯಿದ್ದೀನಿ, ನಿಮಗೂ ಉಪಯುಕ್ತ ಆಗ್ತದೆ ಅಂತ ಹೇಳಿ. ಮತ್ತು ಇದನ್ನು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು.